ಆಂಜನೇಯ ವರದ ಗೋವಿಂದ, ನಂಬಿದ ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ. ಜಯಾಘರ ನಮ ಪಾರ್ವತಿ ಪತೆ ಹರಾರ. ಮೊದಲೇ ಹೇಳಿದಾಗೆ ಇವತ್ತು ನಮ್ಮ ನಾಗರಾಜಪ್ಪನವರು ಅದೆಷ್ಟು ಪುಣ್ಯ ಮಾಡಿದ್ರು ಇಂಥ ಒಳ್ಳೆ ಸಂಸ್ಕಾರವಂತ ಜನಗಳನ್ನ ಪಡೆಯೋದಕ್ಕೆ. ನಾವೆಲ್ಲ ಬಹಳ ಪ್ರಮುಖವಾಗಿ ಅರ್ಥ ಮಾಡ್ಕೊಳ್ಬೇಕಾದದಿಷ್ಟು, ಇಲ್ಲಿ ಸಾವು ಅಂತಕ್ಕಂಥದ್ದು ಯಾವ ಧರ್ಮದವರನ್ನು ಬಿಟ್ಟದ್ದಲ್ಲ ಅಲ್ವಾ? ಇವತ್ತು ನಾಗರಾಜಪ್ಪನವ್ರು ಮಣ್ಣೊಳಗಿದ್ದಾರೆ, ಚಿರನಿದ್ರೆಯಲ್ಲಿದ್ದಾರೆ, ನಾವು ಮೇಲಿದ್ದೀವಿ, ಎತ್ತರಗಿದ್ದೀವಿ, ಅಷ್ಟೇ ವ್ಯತ್ಯಾಸ. ಭೂಮಿ ಒಳಗೆ ಹೋದ್ಮೇಲೆ ಎಲ್ಲರೂ ಒಂದೇ, ಎಲ್ಲರೂ ಸಮಾನರು. ಆ ಸಮಾನತೆಯನ್ನು ನಾವು ಮನಸ್ಸೊಳಗೂ ಕೂಡ ಬಯಸ್ಬೇಕಾಗ್ತದೆ. ಇವತ್ತು ನಮ್ಮ ತಾಯಿಂದ್ರೆಲ್ಲ ಇಷ್ಟೊಂದು ಜನ ಬಂದು ಕುಂತಿದ್ದಾರೆ. ನಿಜವಾಗ್ಲೂ ಒಂದು ಪುಣ್ಯ ಏನಪ್ಪಾ ಅಂದ್ರೆ ಇವತ್ತು ಶನಿವಾರ ಆದದಕ್ಕೆ ಇಷ್ಟೊತ್ತಿಗೆ ಬಂದು ಕೂತವ್ರ ಜನ ಇವತ್ತು. ಇಲ್ಲ ಅಂದ್ರೆ ಧಾರಾವಾಹಿಗಳು ಹಿಡ್ಕೊಂಡಿರುವ ಒಬ್ರು ಈಚೆಗೆ ಬರ್ತಿರ್ಲಿಲ್ಲ. ಊರೊಳಗೆ ಎರಡು ಹುಲಿ ನುಗ್ಗ ಬಂದ್ರಕ್ಕ ಅಂದ್ರೆ ಹೋಗ ನಿನ್ ಬಾಯಿಗಿಟ್ಟಾಕ ಹುಲಿ ಒತ್ತರಕ್ ನೋಡ್ಕಮ್ಮ ಧಾರಾವಾಹಿ ಸಿಕ್ಕದ ಅನ್ನೋ. ಆಳ ಧಾರಾವಾಹಿಗಳು ಏನೇನ್ ಕಲ್ಸವಪ್ಪ ಇವತ್ತು. ಆ ಪುಟ್ಟಕ್ಕನ ಮಕ್ಕಳು, ಚೆನ್ನಕ್ಕನ ಮಕ್ಕಳು, ಅದ್ ಏನೇನೋ ಎಂತೆಂಥದ್ದು ಧಾರಾವಾಹಿ ಕನ್ನಡ. ಆಮೇಲೆ ಗದ್ದೆ ತಾವು ಒಂದ್ ಹಾವು ಇಲ್ಲ, ಎಲ್ಲ ಟಿವಿ ಒಳಗೆ ಅವೆ ಹಾಳಾದವು. ಒಂದ್ ಹಾವು ಸೀರೆ ಉಟ್ಕೊ ಬರ್ತದೆ, ಒಂದ್ ಹಾವು ರೇಷ್ಮೆ ಸೀರೆ ಉಟ್ಕೊ ಬರ್ತದೆ, ಒಂದ್ ಹಾವು ಚುಡಿದಾರ ಹಾಕ ಬರ್ತದೆ, ಒಂದ್ ಹಾವು ಜೀನ್ಸ್ ಪ್ಯಾಂಟ್ನೇ ಹಾಕ ಬರ್ತದೆ, ಒಂದ್ ಹಾವು ಬುಲೆಟ್ ಅಲ್ಲೇ ಬಂದ್ಬಿಡ್ತದೆ. ಹಂಗೆ ಈ ಧಾರಾವಾಹಿ ನೋಡಿ ನೋಡಿ ಜನ ಹೆಂಗ್ ಕಲ್ತ್ಕೊಂಡವ್ರಿ ಅಂದ್ರೆ, ಈ ಅತ್ತೆಗೆ ಸೊಸೆ ಹೆಂಗ್ ಬೈಬೇಕು, ಸೊಸೆಗೆ ಅತ್ತೆ ಹೆಂಗ್ ಬೈಬೇಕು, ಇಬ್ರು ಸೇರ್ಕೊಂಡ್ ಗಂಡನ ಹೆಂಗ್ ಗಾಣ ಆಡಿಸ್ದಂಗ್ ಆಡಿಸ್ಬೇಕು ಅನ್ನೋದು ಕಲ್ಸ್ಕೊಂಡವ್ರ ಆ ಅಲ್ವಾ? ಅತ್ತೆ ಮೂಲೆಯಲ್ಲಿ ಕೂತಿರ್ತಾಳೆ, ಸೊಸೆ ಬೈಬೇಕು, ನೇರವಾಗಿ ಬೈಕ್ ಆಗುದಿಲ್ಲ. ಪಕ್ಕದಲ್ಲೊಂದ್ ನಾಯಿ ಕೆಡ್ದಿರ್ತದೆ, ನಾಯಿ ಎಣೆ ಮಾಡ್ಕೊ ಬೈತಾಳೆ ನೋಡ್ಬೇಕು ಸೊಸೆ ಅತ್ತೆಗೆ ಹೆಂಗ್ ಬೈತಾಳೆ ಅಂತ. ನಾಯಿಗ್ ಬೋದಂಗ ಆಗ್ಬೇಕು, ಅತ್ತೆಗ್ ಬೋದಂಗ ಆಗ್ಬೇಕು, ಹಂಗ್ ಬೈತಾಳೆ. ಥೋ ಆಳ್ ಮನೆ ನಾಯಿಗೆ, ಯಾವ ಊರ್ ನಾಯಿಗೆಲ್ಲ ಸಾವು ಬತ್ತು, ನಮ್ಮಟ್ಟಿ ಮುದ್ ನಾಯಿಗ್ ಸಾವು ಬರ್ಲಿಲ್ವಲ್ಲ. ನಾನು ಒತ್ತರಿನ ಸಂದ್ ಗಂಟೆ ಬೇಯಿಸಿ ಬೇಯಿಸಿ ಹಾಕ್ತೀನಿ, ತಿಂದ್ಬಿಟ್ಟು ಎಲ್ಲಾರು ಹೋಗಿ ದೇವಸ್ಥಾನ ತಾವ, ರಾಮಂದ್ರ ತಾವ, ಮಾರಿಗುಡಿ ತಾವ ಹೋಗಿ ಬಂದಿದ್ರೆ ಆಯ್ತದೆ. ಮನೆ ಬಾಗ್ಲೆಲ್ಲ ಕುಂತ್ಕ ಇರ್ತದೆ ನನ್ನ ಮಗನ ಇದೊಂದು. ನೋಡು ಗಂಟೆ ನೋಡ್ತೀನಿ ಸುಮ್ನರು, ಗಂಡ ಇಲ್ದೇ ಇದ್ದೊತ್ತಲ್ಲಿ ಮೆಟ್ರ ಮೇಲೆ ಕಾಲ್ ಮಡಗ್ಬಿಡ್ತೀನಿ ಅಂತ. ನಾವು ಅತ್ತೆ ಗೊತ್ತಾಗೋಯ್ತಿ ಮುಂಡೆ ನಾಯಿನೆಲ್ಲ ಬೈತಾ ಇರೋದು ನನ್ನಿ ಅಂತ. ಅವಳು ಹಿಂತಿರಿಕ ಬೈಬೇಕು, ನೇರವಾಗಿ ಬೈಕ್ ಆಗುದಿಲ್ಲ. ಸಂಜೆ ಹೊತ್ತಲ್ಲಿ ಸೊಸೆ ಅಕ್ಕಿ ಸೊಸ್ತ ನಿಂತಿರ್ತಾಳೆ, ಪಕ್ಕದಲ್ಲೊಂದ್ ಕೊತ್ತಿ ಮರಿ ಬಂದ್ಬಿಡುತ್ತೆ. ಆ ಕೊತ್ತಿ ಮರಿ ನೋಡ್ಕೊ ಬೈತಾಳೆ ನೋಡ್ಬೇಕು ಅತ್ತೆ ಸೊಸೆಗೆ. ಅತ್ತೆ ಆಹಾ ಹೆಂಗ್ ಬೈತಾಳೆ ನೋಡ್ಬೇಕು. ಆಹಾ ಯಾವ ಹಾಳ್ ಮನೇಲಿ ನಿಂತಿತ್ತೋ, ಯಾವ ಹಾಳ್ ಮನೇಲಿ ನಿಂತಿತ್ತೋ ಕಣಮಿ ತಾಯಿ. ನನ್ ಮಗನಿಗೆ ಹೇಳ್ದೆ ತರುವಾಗ್ಲೇ ಬೇಡ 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 ಅಂತ ಕೆಂಚಗದೆ ಬೆಳಗದೆ ಅಂತ ಹಿಡ್ಕೊ ಬಂದವನು. ಕಣ್ಣ್ ನೋಡ್ಕಣ್ ಹೆಂಗ್ ಬಿಡ್ತದ ನನ್ ಮಗನ ಇದರಿಂದ ಕಣ್ಮೀಟ ಹಾಕ್ಬಿಡ್ತೀನಿ ಅಂತಾಳ ಅವಳು. ಇಬ್ರು ನೋಡ್ಕೊಂಡ್ ಮಗ ಗದೆ ತಕ್ಕೋಗಿದ್ ಬರ್ತಾನೆ, ಅವನ್ಗೂ ಏಳ್ನಾರ ಹೆಂಡ್ತಿಗೂ ಏಳ್ನಾರ ಅತಕ್ ತಿರಿಕ ಬೈತಾನೆ. ನಮ್ಮ ಮಟ್ಟಿಲಿ ಗಡಿ ಅಗಣ ಸೇರ್ಕೊಂಡವೆ, ಸೊಸೈಟಿ ಅಕ್ಕಿ ತಂದು ತಂದು ಹಾಕ್ತೀನಿಲ್ಲ, ತಿಂದು ತಿಂದು ಒಳ್ಳೆ ಕೊದಾರಿ ಕುಂದಂಗ್ ಕುಣಿತ ಕೂತವೆ. ಬಡಿಯೋಕೆ ಎರಡಕ್ಕೂ ಸೀಳ್ಸೋದ ತಕ ಇಕ್ಕಡಿಸ್ಬಿಡ್ತೀನಿ ಸುಮ್ಮನಿರುವಂತ ನಾವು. ಇನ್ ಯಾರಿಗೆ ಹೇಳೋಣ, ಅವನ್ ತಾನೆ ಅವನ್ ಕಷ್ಟವ.
ನೋಡ, ಅವರೇ ಪಾಪಿಗಳು ಕಣಣ್ಣ. ಈಗ ನೋಡಿ, ಮೊದ್ಲೆಲ್ಲ ಹೆಂಗ್ಸ್ರು ಒಂತಕ್ ಸೇರ್ಕೊಂಡ್ರೆ ಹೆಂಗ್ ಮಾತಾಡ್ಕತಿದ್ರು ಅಣ್ಣ? ಮಗಳು ಚೆನ್ನಾಗಿದ್ದಾಳ, ಆ ಮಗಳು ಮದುವೆಗ್ ಬಂದಿದ್ದಾಳ, ಏನ್ ಓದ್ತಾ ಇದ್ದಳು, ಮದುವೆ ಮಾಡ್ತಾ ಇದ್ದಾರಿಯಾ, ಚಿನ್ನ ಮಾಡ್ಸಿದ್ದಾರಿಯಾ, ನಿನ್ ಗಂಡ ಕೆಳಗಲ್ ಮನೆ ಚಾರ್ಕ್ ಹೋಯ್ತಿದ್ದಾನಲ್ಲ, ಬಿಟ್ಬಿಟ್ಟಿದ್ದಾನೆ ಈಗ, ಒತ್ತಕ್ ಸರಿಯಾಗಿ ಗಟ್ಟಿಗ್ ಬಂದನ ಅಂತ ಒಂದೇ ಹೊಸ್ರಿಗೆ ಮಾತಾಡ್ಕೊಳ್ಳೋರು ಹೆಂಗಸ್ರು ಅವಾಗ. ಈಗ ಒಂದೂವರೆ ವರ್ಷದಿಂದ ಈಚೆಗೆ ಹೆಂಗ್ ಮಾತಾಡ್ಕೊಂಡರು? ತಾಯಿ ನಿನಗ್ ಹಾಕಿದ್ದಾರ, ಮಗ ನಿನಗ್ ಹಾಕಿದ್ದಾರ, ಆಮೇಲೆ ನಿಲ್ಲಿಸ್ಬಿಟ್ಟಾರಂತೆ ಅವ್ರ ಬಾಯಿಗೆ ಮಣ್ಣಾಕರ್ಗೆ ಏನ್ ಬಂದಿದ್ದದು? ಏನ ಅಂದ್ರೆ ಎರಡ್ ಸಾವಿರ ರೂಪಾಯಿನೂ ಅಕ್ಕಿ ದುಡ್ಡುವೆ. ಅದೇ ಸುದ್ದಿ. ಯಾವ ದೇವಸ್ಥಾನದಲ್ಲಾರ ನೋಡು ಹೆಂಗ್ಸ್ರಿಯೇ, ಯಾವ ಬಸ್ ಒಳಗ್ ನೋಡು ಹೆಂಗ್ಸ್ರಿಯೇ, ಯಾವ ಪೋಸ್ಟ್ ಆಫೀಸಲ್ಲಿ ನೋಡು ಹೆಂಗ್ಸ್ರಿಯೇ, ಯಾವ ಬ್ಯಾಂಕಲ್ಲಿ ನೋಡು ಹೆಂಗ್ಸ್ರಿಯೇ. ಅದಕ್ಕೆ ಹೆಂಗ್ಸ್ರಿಗೆಲ್ಲ ಶಕ್ತಿ ಬಂದದೆ, ಗಂಡಸ್ರಿಗೆಲ್ಲ ನಿಶಕ್ತಿ ಆಗೋಗೋದು ಈಗ ನಿನ್ಗೆ ಆತಗೆ. ಹಾ ಹಾ ಆಧಾರ್ ಕಾರ್ಡ್ ಇದ್ರೆ ಶಕ್ತಿ. ಈಗ ಆಧಾರ್ ಕಾರ್ಡ್ ಏನ್ ಮರ್ತ್ಕೊಂಡು ಹೋದ್ರು ಚಿಂತೆ ಇಲ್ಲ, ಆಧಾರ್ ಕಾರ್ಡ್ ಮಾತ್ರ ಮೊಬೈಲ್ ಪೋಚಿಂದ್ಗಡೆ ಹಾಕ ಮಡಗ್ಬಿಟ್ಟವ್ರು ಈಗ ಹೆಂಗಸರು. ಕಲರ್ ಕೆತ್ಗನೆ ಹತ್ತಾಕೊಂಡವ್ರೆ, ನೋಡ್ಕೊ ನೀನ್ ಮನೆಯೊಳಗ ಇಲ್ಲ ತಂದಿನ್ಕನ ಅಂತ. ಹಾ ಅದ್ರಲ್ಲಿ ಧಾರಾವಾಹಿಗಳು ಈ ಹುಡುಗಿರಿಗಿಂತ ಮುದ್ಕಂದಿರಿಗೆ ಜಾಸ್ತಿ ಹುಚ್ಚು. ಬೇರೆ ಯಾರು ಬೇಡ, ನಮ್ಮ ಅವನ್ಗೆ ಈಗ ಎಂಬತ್ತು ವರ್ಷ, ಎಪ್ಪತ್ತೈದು ಎಪ್ಪತ್ತು ವರ್ಷ ಆಗದೆ ಈಗ್ಲೂ ರಿಮೋಟ್ ಹೊಸ್ಕೊ ಕೂತ್ಕೊತಾಳೆ ಅವಳು ಬಾಯಿಗಿಟ್ಟಾಕ. ಅವ್ವ ಕ್ರಿಕೆಟ್ ನೋಡ್ತೀನಿ ಕೊಡೋದ್ರೆ, ಹೋಗ ನನ್ ಮಗನೇ ಪಟ್ಲಾರ್ ಕಲ್ಯಾಣ ನೋಡ್ಬೇಕಲ್ಲ ನಾನು ಅಂತಾಳ ಅವಳು. ನೀನ್ ಕೈ ಮಡಗಪ್ಪ ನೀನು, ಅವ್ರು ಹೇಳ್ತಾರೆ. ಹಿಟ್ಲರ ಅಂದೋರ ಯಾರು ಗೊತ್ತಪ್ಪ. ಹಿಂಗೆ ಒಂದಿನ ಪ್ರೋಗ್ರಾಮ್ ಮುಗ್ಸೋ ಹೋದೆ ನಾಲ್ಕೈದು ವರ್ಷದ ಹಿಂದ್ಗಡೆ, ಬಾಗ್ಲಲ್ಲೇ ಮಲಿಕತ್ತಾಳ ನಮ್ಮವ್ವ. ಕಾಲಿಂಗ್ ಬೆಲ್ ಮಾಡ್ದೆ, ಎದ್ದು ಬಾಗಿಲು ತೆಗದ್ಲು. ತೆಗೆದ್ಬಿಟ್ಟು ಏನನ್ಬೇಕು, ಅಯ್ಯೋ ಈಗ ಬಂದ್ಯಪ್ಪೋ ಅಂದು. ನನಗೆ ಎತ್ತಿ ಎಸ್ತಂಗ ಆಗೋಯ್ತು ಆಚ್ಕಂಗೆ. ಎಲ್ಲ ಸುಮ್ಮನ್ ಮನಗವ್ರೆ, ನೀನ್ ಯಾಕ ಹೊಳ್ತಾ ಇದ್ದಿ, ನಿನ್ಗೇನ್ ಬಿರ್ಗ್ ಬಂದಿದ್ದವ ಇದಾಕವ ಅಂದೆ. ಅಯ್ಯೋ ಭಾಗ್ಯಮ್ಮ ಸತ್ತೋಗ್ಬಿಟ್ಲು ಕಣಪ್ಪೋ ಅಂದು. ಹಾ ಸಂದೆಲ್ ತಾನೇ ಡೈರಿ ತಗೊಳ್ಳೆ ಟಗರ್ ಮರಿ ತಿರ್ಗಾಡ್ದಂಗ್ ತಿರ್ಗಾಡ್ತಿದ್ಲು ಹಾಲ್ ಬಿಡ್ಸ್ಕೊಂಡು. ಅವಳಿಗೇನವ ಸಾಯುವಂಥದ್ದು ಇಷ್ಟೊತ್ತಲ್ಲಿ ಅಂದೆ. ಮೆತ್ತಗ್ ಮಾತಾಡ್ಲಾ, ಪುಟ್ಟಗೌರಿ ಮದ್ವೆಲ್ ಭಾಗ್ಯಮ್ಮ ಸತ್ತೋದ್ಲು ಕಲ ಅಂತ ಕೂತಾಳ ಅವಮ್ಮ. ಹಿಂಗೆ ಒಬ್ಳು ಧಾರಾವಾಹಿ ನೋಡಿ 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 ಗಂಡನ್ ಬಿಟ್ಟು ಎತ್ತಗ ಹೋಯ್ತಿರ್ಲಿಲ್ಲ. ಯಾವ ಲವ್ ಇಲ್ಲ ಏನೂ ಇಲ್ಲ, ಅನುಮಾನ ನಿನ್ನಂಗೆ. ಯಾವಳ್ನಾರ ಕರ್ಕೊಂಡ್ ಪಿಕ್ಚರ್ ಕೊಂಡೈತಾನಂತ ಅವಳ ಕತೆ. ಆದ್ರೂ ಹದಿನೈದು ದಿನ ತವ್ರ ಮನೆಗೆ ಹೋಗ್ಬೇಕು, ಗಂಡನ ಒಬ್ಬನೇ ಬಿಟ್ಬಿಟ್ಟು ಹೋಗ್ ಭಯ ಅವಳಿಗೆ. ಹಿರಿ ಮಗನ ಕರೆದು ಹದಿನೈದು ದಿನ ಸ್ಕೂಲ್ಗೆ ರಜಾ ಹಾಕು ನನ್ನ ಮಗನೇ, ನಿಮ್ಮ ಅಪ್ಪ ಎತ್ತಗರವದನ್ನ ನೋಡ್ಕೋ, ಆ ಸುಶೀಲಾರ್ ಮನೆ ಚೇರ್ಕೆನಾರ ಹೋದ್ರೆ ಹೇಳು ನನ್ನ ಮಗನೇ ಇದ್ ಬಂದು ಹಂಗೆ ಕಿತ್ತು ಮಾಡ್ಬಿಡ್ತೀನಿ ಅಂದ್ಲು. ಮೀಸೆಯ ನೀನೇನ್ ಅನ್ಕಂಡೆ, ಬೀಗ ಕಿತ್ ಮಡಗರಂತೆ ನಿನ್ ಬಾಯಿಗಿಟ್ಟಾಕ. ಎಲ್ಲಿ ನೋಡಿದ್ರು ಅಲ್ಲಿ ಬೀಗದ ಜ್ಞಾನ ಜ್ಞಾನ ಇವನಿಗೆ. ತವ್ರ ಮನೆಗೆ ಹೋದ್ಲು. ತವ್ರ ಮನೆಗೆ ಹೋಯ್ತಿದ್ದಂಗೆನೆ ಅರ್ಧ ಗಂಟೆಗೆ ಗಂಡನ್ಗೆ ಫೋನ್ ಮಾಡಿದ್ಲು. ರೀ ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವ್ನಿ ಎಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಪೇಪರ್ ಓದ್ತಾವ್ನಿ ಎಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡನೆ ಎಂದ. ನಮ್ಮನೆ ಮಿಕ್ಸಿ ಸೌಂಡ್ ಮಾಡು ಅಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್ ಅನ್ಸ. ಆ ನಮ್ಮ ಮಟಿಲಿ ಇದ್ದೆ ಕಣಪ್ಪ ಅಂದ್ಲು. ಇನ್ನ ಅರ್ಧ ಗಂಟೆ ಬಿಟ್ಕೊಂಡು ತಿರುಗ್ ಫೋನ್ ಮಾಡಿದ್ಲು. ಎಲ್ಲಿದ್ದೀರಿ ಅಂದ್ಲು. ಮನೇಲಿ ಇವನಿ ಎಂದ. ಏನ್ ಮಾಡ್ತಾ ಇದ್ದೀರಿ ಅಂದ್ಲು. ಟಿವಿ ನೋಡ್ತಾವನಿ ಎಂದ. ಏನ್ ಗ್ಯಾರಂಟಿ ಅಂದ್ಲು. ಏನ್ ಗ್ಯಾರಂಟಿ ಕೊಡನೆ ಎಂದ. ಇನ್ನೊಂದ್ಸಾರಿ ಮಿಕ್ಸಿ ಸೌಂಡ್ ಮಾಡು ಬಂದ್ಲು. ಕರೆಂಟ್ಗೆ ಹಾಕ್ತಾ ಡ್ರರ್.
ಹದಿನೈದು ದಿನಗಂಟ್ಲು ಇದೇ ಕೆಲಸ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. ಎಲ್ಲಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಮಿಕ್ಸಿ ಸೌಂಡ್ ಮಾಡಿ. ಹದಿನೈದು ದಿನ ಆಯ್ತು, ತವ್ರ ಮನೆಯಿಂದ ಗಂಡನ ಮನೆಗೆ ಬಂದು ಗಂಡ ಮನೇಲಿ ಇಲ್ಲ. ಮಗ ಮಾತ್ರ ಜಗಲಿ ಮೇಲೆ ಕಾಲಲ್ಲಾಡಿಸ್ತಾ ಕೂತವನೆ. ಎಲ್ಲ ನಿಮ್ಮ ಅಪ್ಪ ಅಂದ್ಲು, ಗೊತ್ತಿಲ್ಲ ಕಣ್ ಮಮ್ಮಿ, ಹದಿನೈದು ದಿನ ಆಯ್ತು ಮಿಕ್ಸಿ ತಕೊಂಡು ಹೋದ ವಾಪಸ್ ಬಂದಿಲ್ಲ ಅಂದ ಅವನು. ಇವಳು ಅನ್ಕೊಂಡವಳೆ ನಮ್ಮಟಿಲಿ ಆಡಿಸ್ತಾವನೆ ಅಂತ. ಅವನು ಯಾರ ಮೇಲೆ ಆಡಿಸ್ತಾ ನಿಂತಿದ್ದಾನೋ. ಅವಳು ಮುಂದ್ಲು ಬಸ್ಗೆ ಹೋದ್ರೆ ಇವ್ನು ಹಿಂದ್ಲು ಬಸ್ಗೆ ಮಿಕ್ಸಿ ಹೊಂಟೋಗವನೆ. ಕರೆಂಟ್ ಎಲ್ಲೆಲ್ಲಿ ಸಿಗ್ತದೋ ಅಲ್ಲೆಲ್ಲೇ ಪ್ಲಗ್ ಹಾಕ್ಬಿಟ್ಟು ನಿಂತವನು ಅವನು. ಇವನು ಎರಡು ಮಿಕ್ಸಿ ಹೊತ್ಕೊಂಡ್ ಬಂದ್ ಮಡ್ಗವನ್ ಕಣವ ನನ್ನ ಕಾರಲ್ಲಿ. ಅವನ ಹೆಂಡ್ತಿನ ಅವಾಗ ಅವಾಗ ಕೇಳ್ತಾಳೆ, ಸೌಂಡ್ ಮಾಡ್ತಾನೆ ಅವನು. ಅದಕ್ಕೆ ಈ ಹಾಸ್ಯದ ಹಿಂದಿನ ಮರ್ಮ, ಗಂಡ ಹೆಂಡಿರ ನಡುವೆ ಅನುಬಂಧವಿರ್ಬೇಕಂತೆ ನೋಡಿ. ಅನುಬಂಧವಿದ್ರೆ ಸಾವಿರ ವರ್ಷ ಸುಖವಾದ ಸಂಸಾರ. ಒಂದು ಚೂರು ಅನುಮಾನ ಬಂದ್ರು ಕೂಡ ಆ ಮನೆಯಲ್ಲಿ ಶ್ರೇಯತ್ಕರವಾದ ವಾತ. ಆದ್ರೆ ಗಂಡಸಿಗೆ ಹೆಣ್ಣಿನ ಮೇಲೆ ಅನುಮಾನ ಬಂದ್ರೆ ಅದು ಕೊಲೆಯಲ್ಲಿ ಅಂತ್ಯವಾಗ್ಬಿಡುತ್ತಂತೆ ನೋಡಿ. ಇದು ವೈಜ್ಞಾನಿಕವಾದ ಮಾತು, ಚಾಣಕ್ಯ ಹೇಳಿದ ಮಾತು. ಅದಕ್ಕಾಗಿ ಗಂಡಾನ ಜೋಪಾನ ಮಾಡೇ ನನ್ನವ ಒಂದು ತತ್ವ ಪದವನ್ನ ಬಹಳ ವಿಶೇಷವಾಗಿ ಕೇಳೋಣ ಇದೀಗ. ಲಕ್ಷ್ಮೀ ರಮಣ ಗೋವಿಂದ. ಕರಿಮಣಿ ಮಾಂಗಲ್ಯ ಒನ್ನೀನ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ್ವ.